ಓ ದೇವ್ರೇ, ಅತ್ತೆ.
ಆ ಸೆಗಣಿ ಮಂಜ ಸತ್ತ, ಅಮ್ಮ ಅಂತ ನೋಡ್ಲಿಲ್ಲ. ಕ್ಷೇಮವೇ
ನಿನ್ನಯ
ನಿನ್ನಯ
ಇಲ್ಲಿ ಇಲ್ಲಿ ಮುಂದೆ ಮುಂದೆ ಬನ್ನಿ.
ಜನನಿಗೆ ಪೇಳು.
ಹೇಗತ್ತೆ ಹೇಗತ್ತೆ?
ಕ್ಷೇಮವೇ ನಿನ್ನಯ ಜನನಿಗೆ.
ಹಾ ಆ ಆಹಾ ಆಹಾ.
ಮುಗೀತಾ?
ಇಲ್ಲಪ್ಪ.
ಇನ್ನುಂಟ?
ಮತ್ತೆ
ಏ ಸೆಗಣಿ ಮಂಜ, ಏನದು ಮುರುಗೆರೆ ಹಾಕಿದ್ದು ನೀನು?
ಏನಮ್ಮ ಅದು ಉಸ್ಮಾನ್ ರೇಖೆ.
ಉಸ್ಮಾನ್ ರೇಖೆ.
ಆವತ್ತು ಪೇತ್ರಿಯಲ್ಲಿ ಸೀತಾರಾಮನ ತಮ್ಮ ಉಸ್ಮಾನ್ ಇರಲಿಲ್ವಾ?
ಪೇತ್ರಿಯಲ್ಲಿ ಕೆಲವು ದಿವಸ ಸೀತಾರಾಮ ಇದ್ದದ್ದು.
ಓಯ್, ನೆಂಟರು ಬಂದಿದ್ದಾರೆ, ನೆಂಟರು ಬಂದಿದ್ದಾರೆ ಅಂತ.
ಓ ವಾ ನೆಂಟ್ರಿ ಏನು ಸ್ವಾಮಿ, ಯಾರಾದ್ರೂ ಏನಾದ್ರೂ ಕೊಡ್ತಾರೆ ಅಂತ ಹೇಳಿದ್ರೆ ನೆಂಟರು ಎಷ್ಟು ಬರ್ತಾರೆ ಎಷ್ಟು ಹೋಗ್ತಾರೆ ಇದರಲ್ಲಿ.
ಹ್ಮ್ ಹ್ಮ್ ಅಲ್ಲ, ಹೋಗಿ ನೋಡು, ಸರಿ ವಿಚಾರಿಸು.
ವಾ ವಾ ಇದು ಯಾರು ಗೊತ್ತಾ?
ಹಾ ಹಾ ಅಂದರೆ
ವಾ ಇದು ನಮ್ಮ ಪೈಕಿ, ಇವಳು ನಮ್ಮ ಪೈಕಿ. ನನ್ನ ಹೆಂಡತಿ ಅಕ್ಕ, ನನ್ನ ಹೆಂಡತಿ ಅಕ್ಕ.
ಅಡ್ಡಿಲ್ಲ.
ಓ ಅಲ್ಲ, ನಿಮಗೆ ಅಡ್ಡಿಲ್ಲ ಯಾರಾದರೂ, ನಮ್ಮ ಹೆಂಡತಿ ಅಕ್ಕ.
ಹ್ಮ್ ಹ್ಮ್ ಹಾಂ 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 ಏನು?
ಇವಳು ಸತ್ಯ ಹೇಳ್ಬೇಕಿದ್ರೆ ಇವಳ ಗಂಡ, ಇವಳ ಗಂಡ ಉದ್ದಂಡ ಎನ್ನುವ ಸೈನಿಕ ವೃತ್ತಿಯಲ್ಲಿ ದೇಶಕ್ಕಾಗಿ ಪ್ರಾಣ ಕೊಡ್ಲಿಕ್ಕೆ ಹೋಗಿದ್ದಾನೆ.
ಹಾಂ ಹಾಂ
ಇವಳು ತನ್ನ ಮಗನ ಪ್ರಾಯದ ಕೃಷ್ಣನ ಜೊತೆಲಿ ಸುಕ್ತಾ ಇದ್ದಾಳೆ. ಇಂಥ ಮರ್ಯಾದೆ ಬಿಟ್ಟವರ ಹತ್ರ ಮಾತಾಡೋದು ನಾನಾ ಸತ್ಯ?
ಹ್ಞೂ ಹ್ಞೂ
ಅಶ್ವತ್ಥ ಕಟ್ಟೆಯಲ್ಲಿ ನಾಗ ಪ್ರತಿಷ್ಠೆ ಆದ ಹಾಗುಂಟಪ್ಪ.
ಹಾಂ
ಹೌದು, ಇದಕ್ಕೇನು ಚತುಷ್ಪವಿತ್ರ ನಾಗಮಂಡಲೇ ಮಾಡಬೇಕು, ಬಿಟ್ಟರೆ ಬೇರೆ ದಾರಿ ಇಲ್ಲ. ನೋಡಿ, ಓ ಓ ಓ ಓ ಮಾತಾಡ್ಸ್ಲಿಕ್ಕೆ ಇಂಥವ್ರ ಹತ್ರ ಮಾತಾಡುದು ನಾನಾ?
ಓಯ್, ಮತ್ತೆ ಮಾತಾಡಿಸುವುದು ಯಾರು? ಮತ್ತೆ ಯಾರು?
ನಮ್ಮ ಮನೆಯಲ್ಲಿ ಜನ ಇಲ್ವಾ?
ಹಾಂ
ಅಮ್ಮ ಅಮ್ಮ ಏ ಅಮ್ಮ ಯಾರು ಬಿಡಿ, ಯಾರು ಬಿಡಿ
ಮಡೆ ಮಡೆಯ ಮುಟ್ಟಾಳ ಕೋಣ ಸೆಗಣಿ ಮಂಜ, ಏನ ಇದು?
ಅಮ್ಮ ಏ ಹಾ
ಅಮ್ಮ ಅಮ್ಮ ಅಮ್ಮ, ಒಂದಿಷ್ಟು ತಿಂದಿ ಇಲ್ಲಿ ಬಂದು ಬಿದ್ದಿ, ನನಗೇನು ಕೆಲಸ ಇಲ್ಲ ಮನೆಯೊಳಗೆ.
ಏನಮ್ಮ, ನನಗೆ ಯಾವಾಗಲೂ ನನ್ನನ್ನು ಜೋರು ಮಾಡಿ ಜೋರು ಮಾಡಿಯೇ ನೀನು ಲಗಾಡಿ ಮಾಡಿದೆ.
ಮತ್ತೆಂತ ಒಂದು ಮಲಗಿ ಸಾಯಲಿಕ್ಕೆ ಬಿಡುವುದಿಲ್ಲ ನನ್ನನ್ನು, ನನ್ನ ಆರೋಗ್ಯ ಸರಿ ಇಲ್ಲ.
ನಿಂದು ಯಾವಾಗಲೂ ನೋಡು ಮಲಗಿ ಸಾಯಿದ್ ಯಾಕೆ, ಮಲಗಿ ಸಾಯಿದ್ ಯಾಕಮ್ಮ ನೀನು? ಏಳು ಎಂಟು ಏಳು ಎಂಟು ಬಸ್ಲೆ ಗಂಟೆ ಅಂದ್ಕೊಂಡು ಬರುವಾಗಲೇ ಮತ್ತೆ ಅರ್ಧ ಆಯುಷ್ಯ ಮುಗೀತದೆ ಅದರಲ್ಲಿ.
ಎಂತ ಎಂತ ನಿನ್ನ ಕರ್ಮ ಎಂತ?
ಅಮ್ಮ ನಾನು ಯಾಕೆ ಅರ್ಧದ್ದು ಗೊತ್ತಾಯ್ತಾ? ನನ್ನ ಬೆರಳು ನೋಡಮ್ಮ,
ತೊಳಿಲಿಲ್ವೇನ?
ಏನು ತೊಳೆದಿದ್ಯಮ್ಮ? ನೋಡಮ್ಮ, ಬೆರಳು ಅಲ್ಲ ಅದು ನಿಮ್ಮ ಮಗನಿಗೆ ಒಂದು ಇದು ಪ್ರಪಂಚದಲ್ಲಿ ಅದ್ಭುತ ಉಗುರು ಬಂದದ್ದು.
ಉಗುರು. ಮತ್ತೆ
ಹಾಗಲ್ಲಮ್ಮ, ಬೆರಳಿನ ತುದಿಯನ್ನು ನೋಡ್ತಾ ಹೋಗು ನೀನು. ನೋಡು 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 ನೋಡು.
ಏನೋ ವರಾಧೆ ನೀ ಬಂದೆಯ ಮನೆಗೆ, ಏನೋ ವರಾಧೆ ನೀ ಬಂದೆಯ ಮನೆಗೆ, ಆ ಆ ಆ ಏನೋ ವರಾಧೆ ಏನೋ ವರಾಧೆ ನೀ ಬಂದೆಯ ಮನೆಗೆ, ನೀ ಬಂದೆಯ ಬಂದೆಯ ಮನೆಗೆ.
ವಾ ವಾ, ಏನ್ ಚಟ್ಟಪಡೆ ಮಾಡ್ದಲ್ಲ ಎಗ್ಗೋಲಿ ಬಜೆ.
ಆಯ್ತಾ, ಮುಗೀತ? ಇಲ್ವಾ? ಶುರು ಮಾಡಿ.
ಮಾಲಿನಿ ಮಣಿ ಅಪರೂಪವು ನಮಗೆ, ಮಾನಿನಿ ಮಣಿ ಅಪರೂಪವು ನಮಗೆ.
ಮಾಲಿನಿ ಮುಗೀತಾ?
ಇಲ್ಲಪ್ಪ.
ಇನ್ನು ಉಂಟಾ?
ಮತ್ತೆ ಕ್ಷೇಮವೇ ನಿನ್ನಯ ಜನನಿಗೆ ಪೇಳು,
ಗಾಳಿ ಗಾಳಿ ಕಮ್ಮಿ ಆಯ್ತಮ್ಮ.
ಏನತ್ತೆ?
ಕ್ಷೇಮವೇ
ಹಾ,
ನಿನ್ನಯ
ನಿನ್ನಯ
ಇಲ್ಲಿ ಇಲ್ಲಿ ಮುಂದೆ ಮುಂದೆ ಬನ್ನಿ.
ಜನನಿಗೆ ಪೇಳು.
ಹೇಗತ್ತೆ ಹೇಗತ್ತೆ?
ಕ್ಷೇಮವೇ ನಿನ್ನಯ ಜನನಿಗೆ.
ಹಾ ಆ ಆಹಾ ಆಹಾ.
ಕ್ಷೇಮದೊಳ್ ಇರುವ ನೀ ತವ ಪಿತ ಹೇಳು,
ಹೇಗೆ ಹೇಗತ್ತೆ?
ಹೇಗೆ? ಇನ್ನೊಮ್ಮೆ ಹೇಳಿ, ಇನ್ನೊಮ್ಮೆ ಹೇಳಿ.
ಮೊದಲೇ ತಡವಾಗಿರೇ ಪುಣ್ಯದ
ಕ್ಷೇಮದುಳ್ ಇರುವನೇ ತವ ಪಿತ ಹೇಳು.
ಕ್ಷೇಮದಿ ಇರುವ ಬೇಡ ಅಲ್ಲ, ಕೇಳುವವರಿಗೆ ಕಷ್ಟ ಆಗ್ತದೆ, ಕಷ್ಟ ಆಗ್ತದೆ ಅಂತಲೇ ಅವಳು ಹಾಗೆ ಮಾಡಿ.
ಅಮ್ಮ ಬೇಡಮ್ಮ, ಅವರಿದ್ದಾರೆ ಇದ್ದವರು ನಾಲ್ಕು ಜನ ಗೆದ್ದವರು.
ಇನ್ನು ನೀ
ಕ್ಷೇಮವೇ ನಿಲ್ಲಯ ಜನನಿಗೆ ಪೇಳು, ಪ್ರೇಮದೊಳಿರುವನೆ ತವ ಪಿತ ಹೇಳು. ಏನೋ ವರಾಧಿ ಏನೋ ವರಾಧೇನಿ ಬಂದೆಯ ಮನೆಗೆ ಮಾನಿನಿ ಮಣಿ ಅಪರೂಪ ನಮಗೆ. ಆಯ್ ಆಯ್ ಆ
ಅಮ್ಮ, ಈ ಗೊಬ್ಬರವನ್ನು ಎಲ್ಲಿ ಹಾಕ್ಬೇಕು?
ಆ ಮನೆ ಬೇಡ, ನಾಳೆ ಬಿಡ್ಲಿಕ್ಕಿಲ್ಲ, ಹೋಗ್ಲಿಕ್ಕೆ ತೋಟಕ್ಕೆ ಹಾಕು ತೋಟ.
ಅಲ್ಲ, ಅವರ ಹಿಂಬದಿಯ ತೋಟಕ್ಕೆ ಹಾಕ್ತೇನೆ. ಮಮತಾ ರವಿ ಅಣ್ಣನ ತೋಟಕ್ಕೆ ಹಾಕ್ತೇನೆ. ಇದು ಓ ಅಲ್ಲಿ ಅರ್ಧ
ಇದು ಎಂತ ವಿಷಯ ಅಂತ ನಮ್ಮ ಕಿವಿ ತಿಟ್ಟುಕೊ ನಂಬ್ಲಿಕ್ಕಾಗುದಿಲ್ಲ.
ಆ.
ಆಯ್ತು.
ಮಗ ಮಗ ರಾಧೆ ಮಗ ರಾಧೆ ಮಗ ರಾಧೆ ಮಗ.
ಅತ್ತೆ, ರಾಧೆ ಮಗ ಆಗುವುದು ಹೇಗತ್ತೆ?
ರಾಧೆ ನನಗೆ ಮಗನ ಹಾಗೆ ಅಲ್ವಾ, ಮಗಳ ಹಾಗೆ.
ಆ ಆ ಹಾ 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 ಹ್ಮ್ ಹ್ಮ್ ಹೌದತ್ತೆ.
ರಾಧೆ ಮಗ, ನೀನು ಈಗ ಬಂದ್ಯ ಮಗ, ಮನೆಯಿಂದಲೇ ಬಂದ್ಯ ಮಗ,
ಹ್ಮ್ ಆ ಹೌದತ್ತೆ.
ಮನೆಯಿಂದಲೇ ಬಂದ್ಯ.
ಆ ಯಾಕೆ ಅನು
ನಿನ್ನ ಅಪ್ಪ ಮಗ,
ಅಪ್ಪ ಮಗ ಆಗುದು ಹೇಗತ್ತೆ?
ಅಪ್ಪ ಮಗ ಮಗನ ಹಾಗೆ ಅಂತ ಹೇಳಿದ್ದು.
ಆ ಆ ಆ ಆ ಹಾ ಹಾ
ಆ ನಿನ್ನ ಅಪ್ಪ ಕ್ಷೇಮದಲ್ಲಿದ್ದಾನ, ನಿನ್ನ ಅಮ್ಮ ಮಗ
ಕ್ಷೇಮ ಅತ್ತೆ. ಅಮ್ಮ ಅದೇ ನೀವು ಹೇಳಿದ ಹಾಗೆ
ಎಲ್ಲರನ್ನೂ ಮಗನ ಸಾಲಿಗೆ ಸೇರಿಸಬೇಡಿ, ನಾನೊಬ್ಬನೇ ಸಾಕು ಇಡೀ ಕುಟುಂಬಕ್ಕೆ.
ಅಲ್ಲ ಕ್ಷೇಮದಲ್ಲಿದ್ದಾರ ಮಗ.
ಕ್ಷೇಮದಲ್ಲಿದ್ದಾರೆ
ನಿನ್ನ ಗಂಡ ಹೇಗಿದ್ದಾನೆ ಮಗ?
ಅವರು, ಕ್ಷೇಮ.
ಅದೇನು ಮಗ ಅಂತ ಹೇಳಲಿಲ್ಲ, ಗಂಡ ಮಗ.
ಅಪ್ಪ ಯಾವ ನಿಮ್ಮ ಸುದ್ದಿಯೇ ಮಾತನಾಡುದು.
ಮಾತನಾಡಿಯಾನು ಮಾತನಾಡಿಯಾನು, ಅಷ್ಟು ಪ್ರೀತಿ ನನ್ನಲ್ಲಿ.
ಆ ಯಾಕತ್ತೆ? ಹೌದತ್ತೆ?
ಒಂದೊಂದು ಸಲ ಬಂದ್ರೆ ಮೂರು ತಿಂಗಳು ನಾಲ್ಕು ತಿಂಗಳು ಇಲ್ಲೇ
ಆ
ಹೌದಾ?
ಹೋಗುವುದೇ ಇಲ್ಲ.
ಹೌದಾ?
ಹೌದತ್ತೆ?
ಎಲ್ಲಿವರೆಗಂದ್ರೆ
ಆ
ಎಲ್ಲಿಗಮ್ಮ?
ನಾನು ಹೊರಗಡೆ ಹೋಗುವಾಗ ಅಲ್ಲಿಯೂ ಜೊತೆಯಾಗಿ, ನನ್ನ ಹಿಂದೆ,
ಆ ನಿಮ್ಮ ಹಿಂದೆ, ಆ
ಹಾ
ಒಳಗಡೆ ಹೋದಾಗ ನನ್ನ ಹಿಂದೆ, ಅಡಿಗೆ ಕೋಣೆಯಲ್ಲಿ ನನ್ನ ಹಿಂದೆ, ಬಾವಿ ಕಟ್ಟೆಯಲ್ಲಿ ನನ್ನ ಹಿಂದೆ,
ಆ ಅಲ್ಲಿಯೂ ನಿಮ್ಮ ಹಿಂದೆ, ಅಲ್ಲಿಯೂ ನಿಮ್ಮ ಹಿಂದೆ, ಆ ಮುಂದೆ ಹೋದ್ರೆ ಬಿಡುದಿಲ್ವಾ? ಅದೇ ನಿಮ್ಮ ಹಿಂದೆ.
ಹಾ ಹಾ
ಹಿಂದೆ
ಆ
ಅಮ್ಮ
ಹೆಚ್ಚು ಬಿಡಿ, ಸ್ನಾನದ ಕೋಣೆಗೆ ಹೋಗುವಾಗಲೂ ನನ್ನ ಹಿಂದೆ.
ಆ
ಹಾ
ಹೌದತ್ತೆ?
ಅಮ್ಮ, ನೀನು ಬಚ್ಚಲ ಮನೆಗೆ ಹೋಗುವಾಗಲೂ ನಿನ್ನ ಹಿಂದೆ, ಅಡುಗೆ ಕೋಣೆಗೆ ಹೋಗುವಾಗಲೂ ನಿನ್ನ ಹಿಂದೆ, ಹೊರಗೆ ಹೋಗುವಾಗಲೂ ನಿನ್ನ ಹಿಂದೆ.
ಓ ನನ್ನ ಹಿಂದೆ, ನನ್ನ ಹಿಂದೆ, ಹಿಂದೆ.
ಈಗ ಗೊತ್ತಾಯ್ತಮ್ಮ, ಮನೆ ಬಿಟ್ಟು ಹೋದ ನನ್ನ ಅಪ್ಪಯ್ಯ ಇನ್ನೂ ಯಾಕೆ ಬರಲಿಲ್ಲ ಎನ್ನುವ ಪ್ರಶ್ನೆಗೆ ಉತ್ತರ ಸಿಕ್ತು.
ಮಡೆ ಮಡೆಯ ಮುಟ್ಟಾಳ ಕೋಣ ಸಗಣಿ ಮಂಜ ನಿನ್ನ ಮುಖಕ್ಕೆ.
ಹಾಗಾದ್ರ ಅರ್ಥ, ಅದರ ಅರ್ಥ ಏನು?
ಅಲ್ಲ, ಮನೆಯಲ್ಲೊಬ್ಬ ಯಜಮಾನ ನಾನಿದ್ದೇನಲ್ಲ.
ನನ್ನ ಮೇಲೆ ಅಷ್ಟು ಪ್ರೀತಿ.
ಹೌದೌದು.
ಈಗ ಬಂದ್ಯ ಮಗ?
ಹೌದತ್ತೆ.
ಮಗ ಇನ್ನೆಂತ ಮಗ?
ಆ
ಏನು ಬಂದ್ಯ ಮಗ?
ಅತ್ತೆ, ನಾನು ಬಂದು ಎಷ್ಟು ಹೊತ್ತಾಯಿತು, ಇವಳಿಲ್ಲಿ ಅತ್ತೆ?
ಓ ಯಾರು?
ಚಂದ್ರ.
ಚಂದು.
ಹೌದು ಹೌದು.
ಚಂದು ತೋರಿಸ್ಲಿಲ್ವೇ ನನ್ನನ್ನು?
ಇಲ್ಲ ಇಲ್ಲ.
ನೀನ್ ನೋಡ್ಲಿಲ್ವ ಮಗ?
ಇಲ್ಲ ಅತ್ತೆ.
ಹಾಗೆಲ್ಲ ಅವಳು ಹೊರಗೆ ಬರುವುದಿಲ್ಲ ಮಗ.
ಹೌದತ್ತೆ.
ನಾವು ಹೇಳದೆ ಬರುವುದೇ ಇಲ್ಲ.
ಆ ಹೌದತ್ತೆ.
ಬರ್ಬೇಕಿದ್ರೆ ಈ ಸೆಗಣಿ ಮಂಜ ಹೇಳಬೇಕು.
ಒಮ್ಮೆ ಕರೀರತ್ತೆ.
ನಾನಾ ನಾನೇ ಕರಿಬೇಕಾ ನೀನು ಕರಿ?
ಹೌದತ್ತೆ.
ಹಾ,
ಆ ಚಂದು, ಏ ಚಂದು,
ಅತ್ತೆ ಬಂದೆ ಅತ್ತೆ, ಬಂದೆ.
ಏ ಸೆಗಣಿ ಮಂಜ, ಏನದು ಮುರುಗೆರೆ ಹಾಕಿದ್ದು ನೀನು?
ಏನಮ್ಮ? ಅದು ಉಸ್ಮಾನ್ ರೇಖೆ.
ಉಸ್ಮಾನ್ ರೇಖೆ.
ಆವತ್ತು ಪೇತ್ರಿಯಲ್ಲಿ ಸೀತಾರಾಮನ ತಮ್ಮ ಉಸ್ಮಾನ್ ಇರಲಿಲ್ವಾ?
ಪೇತ್ರಿಯಲ್ಲಿ ಕೆಲವು ದಿವಸ ಸೀತಾರಾಮ ಇದ್ದದ್ದು.
ಅದೇ ಅಮ್ಮ ಶಿಷ್ಯಾಕ ವಂಶದಲ್ಲಿ.
ಶಿಕ್ಷ ಇಕ್ಷಾಕು ವಂಶ, ಆ ವಂಶದಲ್ಲಿ ಸೀತಾರಾಮ, ಅವನ ತಮ್ಮ ಲಕ್ಷ್ಮಣ.
ಇಕ್ಷ್ ಆ ಆ ತಮ್ಮ ಲಕ್ಷ್ಮಣ್ ಲಕ್ಷ್ಮಣ್ ಅವ ಆವತ್ತು ಮೂರು ಮೂರು ಗೆರೆ ಹಾಕಿದ್ದಲ್ವಾ?
ಹ ಹ ಅವ ಮೂರು ಗೆರೆ ಹಾಕಿದ್ದ ಮೂರು.
ಹಾಗೆ ಇವತ್ತು ನಾನು ಮೂರು ಗೆರೆ ಹಾಕಿದ್ದು. ಆ ಗೆರೆಯನ್ನು ದಾಟಿ ಒಂದು ಹೆಜ್ಜೆ ಮುಂದಿಡಬಾರ್ದು. ಯಾರ ಮರ್ಯಾದೆಗಳಿಗೆ ಆ ಹೊಟ್ಟೆ ಕೊಡಪಾನ ಹಿಡ್ಕೊಂಡು ಬಂದದ್ದು?
ಏನು ಮರ್ಯಾದೆ?
ನಮ್ಮನೇಲಿ ಚಿನ್ನದ ಕೊಡಪಾನ ಇಲ್ವಾ, ಬೆಳ್ಳಿದಿಲ್ವಾ, ತಾಮ್ರದಿಲ್ವಾ, ಹಿತ್ತಾಳೆದಿಲ್ವಾ? ಈ ಹೊಟ್ಟೆ ಕೊಡಪಾನ ಇಟ್ಕೊಂಡು ಬಂದದ್ದು ನನ್ನ ಎಟ್ಟೆ ಯಜಮಾನಿಕೆಯನ್ನು ತೋರಿಸಲಿಕ್ಕೆ ಬೇಕಾಗ ನೋಡು. ಯಾರು ಯಾರು ಯಾರು?
ಅತ್ತೆ, ಇದು ಬೇಡ ಹಾಗಾದ್ರೆ?
ಬೇಡಂತೆ ಮಗ,
ಬೇಡ ಬೇಡ, ಹೋಗು.
ಪಾಪ.
ನೋಡಿ ಅತ್ತೆ.
ಚಿನ್ನದ್ದು ಯಾರ್ದ? ಚಿನ್ನದ್ದು ಕೊಡಪನ ಯಾರ್ದು?
ನಮ್ಮದು ನಮ್ದೇ.
ಬೆಳ್ಳಿಯದ್ದು ಯಾರ್ದು? ನಿನ್ನ ಅಪ್ಪ ಮಾಡಿಟ್ಟಿದ್ದಾನ?
ಮತ್ತೆ ಯಾರು ಮಾಡಿದ್ದು?
ಎಲ್ಲ ನಾನು ಮಾಡಿಟ್ಟದ್ದು.
ಅಪ್ಪ ಹೋದ್ಮೇಲೆ ಅಪ್ಪ ಇರುವಾಗಲ.
ಅಪ್ಪ ಇರುವಾಗಲೇ ಮಾಡಿ.
ಹೌದು.
ಅತ್ತೆ, ಮನೆ ಕೆಲಸ ಎಲ್ಲ ನಾನೇ ಮಾಡ್ಬೇಕಾ?
ಓ
ಬೆಳಿಗ್ಗೆ ಏಳ್ಬೇಕು, ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ಪಾತ್ರೆ ತೊಳಿಬೇಕು, ಬಟ್ಟೆ ತೊಳಿಬೇಕು, ಅಡುಗೆ ಮಾಡಬೇಕು, ನೀರು ತರಬೇಕು, ಇಷ್ಟೆಲ್ಲ ಕೆಲಸ ನಾನು ಒಬ್ಬಳೇ ಮಾಡ್ಬೇಕಾ?
ಬರುವಾಗ ನಿನ್ನ ಅಪ್ಪನನ್ನು ಕರ್ಕೊಂಡು ಬರ್ಬೇಕಿತ್ತು.
ನೋಡಿ ಅತ್ತೆ.
ಎಂತದ ಎಂತದ ಅಪ್ಪದ ಸುದ್ದಿ ತೆಗೆಯುವುದು
ಮಾತಾಡು ಮತ್ತೆ ಇಲ್ಲಿ ಯಾರಿದ್ದಾರೆ ಮಾಡ್ಲಿಕ್ಕೆ?
ಮಗ? ಓ ಏ ಮಗ, ಮಗ ಚಂದು ಮಗ, ಚಂದು ಬೇಡ ಇಡು
ಅತ್ತೆ, ನಾ ಬರ್ತೇನೆ, ಅಡುಗೆ ಆಗ್ಲಿಲ್ಲ, ಒಲೆ ಮೇಲೆ ಬೇಳೆ ಇಟ್ಟಿದ್ದೇನೆ.
ನಿನ್ನೊಂದು ಯಾವ ಪ್ರಸಂಗದಲ್ಲಿ ಬೇಳೆ ಮುಗಿ.
ಮಗ, ಯಾರ ಬೇಳೆಯೂ ಬೇಯುವುದಿಲ್ಲ ಮಗ.
ಹ
ಇಲ್ಲಿ ಬಾ ಹೀಗೆ. ನಿನ್ನ ಹುಡ್ಕೊಂಡು ಯಾರು ಬಂದದ್ದು ನೋಡಿದ್ಯಾ ಮಗ?
ಯಾರು ಬರ್ತಾರತ್ತೆ ಈ ನಮ್ಮ ಮನೆಗೆಲ್ಲ?
ಯಾರು
ಯಾರು ಬರ್ತಾರೆ?
ನಮ್ಮನೆಗೆ ಯಾರು ಬರ್ತಾರೆ?
ಯಾರು ಕರ್ದ್ ಕರ್ದ್ರೆ ಯಾರು ಬರ್ತಾರೆ?
ಯಾವ
ಸುದ್ದಿ ಇಲ್ಲದೆ ಹೋದ್ರೆ ಮತ್ತೆ ಬರುದು ಹೇಗೆ?
ಯಾರು ಯಾರು ಬಂದಿದ್ದು?
ನೋಡಲ್ಲಿ, ನೋಡು ನೋಡು.
ನಾಗವೇಣಿಯು ಬಂದಕ್ಕನ ಪದಕ್ಕೆ ಬೇಗದೊಳರಗಲು ಪರಸಿದಳಾಕಿ ಪರಸಿದಳಾಕಿ ಪರಸಿದಳಾಕಿ.
ಓ ದೇವ್ರೇ, ಅತ್ತೆ,
ಆ ಸೆಗಣಿ ಮಂಜ ಸತ್ತ, ಅಮ್ಮ ಅಂತ ನೋಡ್ಲಿಲ್ಲ.
ಓ
ಅಯ್ಯೋ ಅಯ್ಯೋ,
ಅಕ್ಕ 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 ಅಕ್ಕ,
ಚಂದ್ರ, ಅಯ್ಯೋ ಅಯ್ಯೋ ಅಯ್ಯೋ.
ಯಾರು ಯಾರನ್ನು ಇಟ್ಕೊಳ್ಳೋದು ಗೊತ್ತಾಗುದಿಲ್ಲ.
ಅದಕ್ಕೆ ಯಾವತ್ತಾದ್ರೂ ಒಮ್ಮೆ ದೃಶ್ಯ ನೋಡ್ಬೇಕಂತ ಹೇಳಿದ್ರೆ ಅದಕ್ಕೆ.
ಅಮ್ಮ,
ಅಲ್ಲ ಅಯ್ಯೋ, ನಾನ್ ಕನಸಲ್ಲ ಎಚ್ಚರದಲ್ಲ ಒಂದು ಅರ್ಥ ಆಗ್ತಾ ಇಲ್ಲ ನನ್.
ಚಂದ್ರ, ಏನು
ಏ ಎಚ್ಚರದಲ್ಲೇ ಬಂದ್ಯಾ, ತುಂಬಾ ಸಂತೋಷ ಆಯಿತು.
ಕನಸಲ್ಲ, ನನಸೇ ಇದು. ಹ್ಮ್ ಹ್ಮ್
ನಿನಗಾಗಿ ಕಾಯುತ್ತಾ ಇದ್ದವಳು ನಾನು.
ಆ ಹೌದು, ಬ್ರಾಹ್ಮಣರು ಹೇಳಿ ಬಂದದ್ದು ನಾನು.
ಬಂದ್ರಾ ಬ್ರಾಹ್ಮಣರು ಬಂದ್ರಾ? ಹೌದಾ?
ಯಾರು ಯಾರು ನಮ್ಮನೆಗೆ ಬಂದದ್ದು? ಯಾರು ಭಟ್ರು ಬಂದದ್ದು? ಯಾವ ಭಟ್ರು ಬಂದದ್ದು ನಮ್ಮನೆಗೆ ಬಂದದ್ದು? ಯಾರು ಭಟ್ರು ಬಂದದ್ದು?
ನೋಡಿ ಅತ್ತೆ,
ಯಾರು ಬಂದದ್ದು?
ಅದು ಪ್ರಮೋದ ತಂತ್ರಿಗಳು ಬಂದದ್ದು. ಯಾಕೆ ನಿನಗೆ? ಯಾಕೆ
ಎಲ್ಲ ಹೋಯ್ತು, ಕೊನೆಗೆ ಅದು ಶುರು ಆಯ್ತು ಅವರದ್ದು.
ಯಾಕೆ ನಿನಗೆ ಭಟ್ರು ಬಂದ ವಿಷಯ ಅಂತ
ಏನು ಭಟ್ರು ಬಂದ್ರೆ ನಮ್ಮನೆಗೆ ಸುಮ್ಮನೆ ಬರ್ತಾರ? ಎಲ್ಲಿಂದ ಯಾರು ಕೊಟ್ಟೆ ನೀನು ಅಪ್ಪನು? ಮಾತಾಡು.
ಬೈಯುದು ನೋಡಿ, ಬ್ರಾಹ್ಮಣರಿಗೆ ಬೈಯುದು ನೋಡಿ.
ಬೈಯುದು ಯಾಕ? ಏ ಇಲ್ಲಿ ಬಾ. ತಪ್ಪಿ ತಪ್ಪಿಯೂ ನೀನು ಬ್ರಾಹ್ಮಣರನ್ನು ಬೈಬೇಡ.
ಯಾಕೆ?
ನಿನ್ನ ಜನ್ಮಕ್ಕೆ ಮೂಲ ಕಾರಣ ಒಬ್ಬ ಭಟ್ರು.
ಎಂತದತ್ತೆ, ಎಂತ ಸರಿ ಮಾಡಿ ಒಂದು ಹೇಳಿ.
ಓ ಸರಿ ಹೇಳ್ತೇನೆ. ಮದುವೆ ಆಗಿತ್ತು
ನನ್ನ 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 ಹುಟ್ಟಿಗೆ ಕಾರಣ ಭಟ್ರ?
ಭಟ್ರು. ಯಾಕೆ ಕೇಳು ಸೆಗಣಿ ಮಂಜ, ಮದುವೆಯಾಗಿ ತುಂಬಾ ವರ್ಷ ಆಯ್ತಾ, ನಮಗೆ ಮಕ್ಕಳೇ ಇರಲಿಲ್ಲ.
ಯಾಕಮ್ಮ? ಹ್ಮ್ ಹಾ
ಹಾಗೆ ಚಿಂತೆಯಲ್ಲಿರುವಾಗ ಒಬ್ರು ಭಟ್ರು ಬಂದ್ರು ನಮ್ಮ ಮನೆ,
ಹ್ಮ್ ಅವರೇ ಪ್ರ ಪ್ರಮುಖ ತಂತ್ರಿಗಳು.
ಹಾ,
ಹಾ ನಮ್ಮಲ್ಲಿಗೆ ಬಂದ್ರು.
ಅವರು ಹಾಂ
ತಂತ್ರಿಗಳು ಬಂದ್ರಾ?
ಬಂದ್ರ ಬಂದವರಲ್ಲಿ ಏನು ಚಿಂತೆ ಅಂತ ನನ್ನಲ್ಲಿ ಕೇಳಿದ್ರು.
ಹಾ
ಹಾಂ
ಹಾ,
ಆಗ ಹೇಳಿದ್ರೆ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ.
ಹಾಂ ಅದಕ್ಕೇನು ಹೇಳಿದ್ರು ಅವರು?
ಆಗ ಅವರು ದೇವರಿಗೆ ಹರಕೆ ಹೇಳಿದ್ರು, ಕ್ಷೇತ್ರಕ್ಕೆ ಸಂದರ್ಶನ ಮಾಡಿದ್ರೆ ನಿಮಗೆ ಮಗು ಆಗ್ತದೆ ಅಂತ ಹೇಳಿದ್ರು.
ಹಾಂ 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 ಹಾಂ
ಆ ಭಟ್ರು ಬಂದು ಹೋದ ಮೇಲೆ ನೀನು ಹುಟ್ಟಿದ್ದು ಮಂಗ.
ಹಾಂ ಹಾಂ
ಆ ಹಾಗೆ
ಆಗ
ಒಂಬ ಒಂಬತ್ತು ತಿಂಗಳೆಲ್ಲ ಏಳು ತಿಂಗಳೆಲ್ಲ
ನಿನ್ನ ನೋಡುವಾಗ ಏಳೇ ತಿಂಗಳು ಗಿಡ್ಡ ಇದ್ಯಲ್ಲ.
ಅಲ್ಲ, ತಂತ್ರಿಗಳು ತಂತ್ರಿಗಳು ಬಂದದ್ದು ಹೋದದ್ದು ಯಾವಾಗ ಅಂತ ಅಷ್ಟೇ.
ಈಗ ಅವರು ಬಂದದ್ರಿಂದ, ಇದಿಷ್ಟು ಹೇಳಿದ್ರಿಂದ ಇವರು ಅತ್ತೆ.
ಅವರು ಬಂದದ್ರಿಂದ ಇವ ಹುಟ್ಟಿ ಇವು ಹುಟ್ಟಿದ್ದು.
ಹಾಗಾದ್ರೆ ಇನ್ನೊಂದ್ಸಲ ಅವ್ರು ನಮ್ಮ ಮನೆಗೆ ಬರುದೇ.
ಯಾಕೆ?
ಅದ್ಯಾಕೆ?
ಅಲ್ಲ ಹೇಳಿದ್ದಷ್ಟೇ.
ಏನು ಏನು
ಅಲ್ಲ, ಅವರು ಹುಟ್ಲಿಕ್ಕೆ ಕಾರಣ ಅವ್ರು ಬಂದು ಹೇಳಿದ್ರಿಂದಲ್ಲ.
ಇನ್ನೊಂದು ಹೇಳ್ತೇನೆ ಅಂತಲ ಮನಸ್ಸುಂಟು ಮಗ, ಆಗುವುದಿಲ್ಲ.
ಬೇಡ ಬೇಡ ಬೇಡ
ನಿಮಗಲ್ಲ ಅತ್ತೆ.
ಮತ್ತೆ ಯಾರಿಗೆ?
ಹಾಂ ಬೇಡ ಬೇಡ ಬೇಡ.
ಅರ್ಥ ಅರ್ಥ ಆಯ್ತಾ?
ನಮ್ ನಮ್ದೇನು ಕುಟುಂಬ ಯಾತ್ರೆಯ?
ಅರ್ಥ ಅರ್ಥ ಆಯ್ತಾ ನಿನಗೆ?
ಬೇಡ. ಓ ಕುಟುಂಬ ಯಾತ್ರೆಯ? ಅವ್ರು ಬರಲಿ, ನನ್ನ ಕಣ್ಣಿಗೊಮ್ಮೆ ಸಿಗಲಿ, ನೋಡ್ತೇನೆ.
ಆಯ್ತು, ತುಂಬಾ ಸಂತೋಷ ಐತೆ.
ಹ್ಮ್ ಆ
ಹೇಗೆ ಬಂದಿದ್ಯಲ್ಲ, ಒಂದು ಆರು ತಿಂಗಳಿದ್ದು ಹೊರಡೋಬೇಕು
ಏನ್ ಆರು ತಿಂಗಳು? ನಾ
ಆರು ತಿಂಗಳು ಯಾರು ನಿನ್ನ ಅಪ್ಪ ಮಾಡಿ ಆಗ್ತಾನ? ನಿನ್ನ ಅಪ್ಪನ ಮನೆ ತಂದಿದ್ದೆ ನೀನು?
ಏ ಏ ಅಪ್ಪನ
ನೋಡಿ ಅತ್ತೆ.
ನಾನ್ ನಾನೀಗಲೇ ಹೊರಡಬೇಕು.
ಮನೆ
ಅಲ್ಲ, ಅದೇ ನೋಡೋದು ನಾನು.
ಆ
ನೀನ್ ಎಲ್ಲಿಗಾದ್ರೂ ಹೊರಡೋದಿದ್ರೆ ನೀನು ಒಬ್ಬಳೇ ಯಾವತ್ತೂ ಹೋಗುವುದೇ ಇಲ್ಲ.
ಸಖ್ಯರೆಲ್ಲ ಕೂಡಿಕೊಂಡೇ ಬರುವಳು ನಾನು.
ಹಿಂದೆ ಮುಂದೆ ಆಚೆ ಈಚೆ ಸಖಿ ವೃಂದವನ್ನು ಕೂಡಿಕೊಂಡು ಹೋಗುವವಳು.
ಹ್ಮ್ ಆ ಕಾರಣ ಇಷ್ಟೇ, ಬ್ರಾಹ್ಮಣರು ಆಡಿದಂತಹ ಮಾತನ್ನಾಲಿಸಿ ನಿನ್ನನ್ನು ಕಾಣಬೇಕೆನ್ನುವಂತಹ ಉದ್ದೇಶದಿಂದ ನೋಡು, ಉಟ್ಟ ಸೀರೆಯಲ್ಲಿ ಬಂದಿದ್ದೇನೆ.
ತುಂಬಾ ಸಂತೋಷ ಆಯ್ತು. ಏನು ಹ ಹ್ಮ್ ಅದ್ರಲ್ಲಿ ಎಷ್ಟು ಚಂದ ಕಾಣ್ತೀಯ ಮಾತ್ರ.
ಹೌದೇ, ಉಟ್ಟದ್ದು
ಹೌದಪ್ಪ.
ಮನೆಯಲ್ಲಿ ಮನೆಯಲ್ಲಿ
ನಾನಲ್ವಾ?
ಆದಷ್ಟು ಬೇಗ ಮನೆಯನ್ನು ಸೇರಬೇಕು.
ಹ್ಮ್
ನಾನು ಹೋಗದೇ ಇದ್ರೆ ನನ್ನವರಿಗೆ ಸಿಟ್ಟು ಬರ್ತದೆ.
ಯಾರಿಗೆ?
ಅವರಲ್ಲಿ ಹೇಳದೆ ಬಂದದ್ದು ನಾನು.
ನೀ ಸ್ವಲ್ಪ ಸುಮ್ಮನಿರೇ ನೀನು.
ಏನೇ
ಅತ್ತೆ ಇಲ್ಲಿ ಬನ್ನಿ. ಇನ್ನು ಅಂಗಳದಲ್ಲೇ ಇದ್ದಾಳೆ, ಮನೆ ಒಳಗೆ ಬರ್ಲಿಲ್ಲ. ಬಾ ಒಳಗೆ ಹೋಗೋಣ, ಒಂದು ಸ್ವಲ್ಪ ದಿನ ಇದ್ದು ಹೋಗುವಂತ ಹೇಳಿದ್.
ಇದು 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 ಸರಿ, ಇದು ಸರಿ ಆಯ್ತಾ?
ಅದು ಸರಿ ಇಲ್ಲ ಅಲ್ಲ, ಸರಿ ಉಂಟತ್ತೆ ಅಲ್ಲ, ಅದು ಅದು ಸರಿ ಉಂಟತ್ತೆ, ಅದು ಸರಿ ಉಂಟು.
ಅದು ಅಪರೂಪಕ್ಕೊಮ್ಮೆ ಸಿಕ್ಕಿಸುವುದಲ್ಲ. ಸರಿ, ಒಳಗಿದ್ದು ಸರಿ ಇಲ್ವಾ?
ಹಾ
ಇದು ಸರಿ ಉಂಟು, ಒಳಗಿಂದು ಸರಿ ಇಲ್ವಾ?
ಹಾಗಲ್ಲ ಅತ್ತೆ, ಸರಿ ಉಂಟು.
ಏನು? ಓ,
ಈಗ ಹೋಗ್ಬೇಕಂತೆ, ಇನ್ನು ಮನೆ ಒಳಗೆ ಬರ್ಲಿಲ್ಲ.
ಹೌದತ್ತೆ,
ನೀನೇನು ಮರದ ಬುಡಕ್ಕೆ ಬಂದದ್ದ?
ಅದೇ ಅಲ್ಲಿ ಏನ್ ಸಿಟ್ಟು ಬರುದು ಎಂತದಕ್ಕೆ?
ನನ್ನ ಅವಸ್ಥೆ ಕೇಳಬೇಕಿತ್ತು.
ಮದ್
ನನ್ನವರಿಗೆ ಸಿಟ್ಟು. ಹೌದು,
ಸಿಟ್ಟು.
ಏನ ನೀನು ಒಬ್ಳೆ ಮದುವೆ ಆದದ್ದ ಹೇಳದಿದ್ರೆ
ನಾನು ಹೇಳಿ ಬರ್ಲಿಲ್ಲ ಅಂತ. ಮತ್ತೆ ಹಾಗೆಲ್ಲ ಹೇಳದೆ ಬರ್ಬಹುದಾ?
ಅಯ್ಯೋ,
ಅದೇ.
ಹೇಳದೆ ಬರುವುದು ಏನು ಮಗ?
ಹಾ ಏನತ್ತೆ?
ನನ್ನ ಕತೆ ಕೇಳ್ತೀಯಾ? ಒಂದೊಂದ್ಸಲ ನಾನು ಮನೆಯಿಂದ ಹೋದ್ರೆ ಮೂರು ತಿಂಗಳಾದ ಮೇಲೆ ಬರುವುದು.
ಹಾ ಆ
ಆ
ಹಾ, ಓ
ಎಂತದತ್ತೆ ಮೂರು ತಿಂಗಳ?
ಅಮ್ಮ ಮೂರು ತಿಂಗಳಾದ್ಮೇಲೆ ಬರುದಮ್ಮ.
ಓ ಆದ್ಮೇಲೆ ಬಂದದ್ದು ನಾನು.
ಹಾ ಹಾ
ಎಂಥದ್ದು ಎಂಥದ್ದು? ಮಡ್ಡಿ ಮಡೆಯ ಮುಟ್ಟಾಳ ಕೋಣ.
ಎಂತದತ್ತೆ ಮೂರು ತಿಂಗಳು? ಒಂದು ಸರಿ ಮಾಡಿ ಹೇಳಿ, ಏನ್ ಮೂರು ತಿಂಗಳು?
ಸಂಬಂಧಿಕರ ಮನೆ ಹೆಚ್ಚುಂಟಾ?
ಹಾ
ಎಲ್ಲ ಮನೆಗೆ ಹೋಗಿ ಅಲ್ಲಿ ಉಪಚಾರ ಆಗಿ ಅಲ್ಲಿಂದ ಬರುವಾಗ ಮೂರು ತಿಂಗಳು ದಾಟುತ್ತಾ ಇತ್ತು ಅಂತ ಹೇಳಿದ್ದು.
ಹಾಗೆ ಒಬ್ರೊಬ್ಬರ ಮನೆಗೆ ಹೋಗಿ ಮನೆ ಮುಟ್ಟು ಬಂದು ಮನೆಗೆ
ಆ ಹೋಗಿ ಹೋಗಿ ಹೋಗಿ
ನಮ್ಮ
ಮುಟ್ಟುವಾಗ ಮೂರು ತಿಂಗಳ
ಮುಟ್ಟುವಾಗ
ನಮ್ಮ ಕೂಡು ಕುಟುಂಬ ಅಷ್ಟು ದೊಡ್ಡದು.
ಮೂರು ತಿಂಗಳ ಆಗಿರ್ತದೆ.
ಮೂರು ತಿಂಗಳು.
ನಿಮಗೆ ಮೊದಲು ಹೋದ ಮನೆ ನೆನ್ಪುಂಟಲ್ಲ,
ಯಾಕೆ
ಅಲ್ಲಿ ಕೇಳಿದ್ದು ನೆಂಟ್ರಲ್ವಾ?
ನೆಂಟರು?
ಹಾ
ಅದು ಮೂರು ತಿಂಗಳ ಮೇಲೆ ವರ್ಷ ವರ್ಷ ಹೋಗ್ತಾ ಇರ್ತೇನೆ, ನೆನಪುಂಟು.
ಸರಿ ಸರಿ ಅತ್ತೆ, ಅದಿತ್ತು ಗೊತ್ತಾಯ್ತಲ್ಲ ನಿನಗೆ.
ಹಾ ಹಾ, ಏನು ಅಷ್ಟ?
ಹ್ಮ್ ಇಲ್ಲ, ನಾನು ಹೋಗ್ಲೇಬೇಕು, ನಾನು ಹೋಗ್ಲೇಬೇಕು.
ಹಾಗೆ ಏನ್ ಸಿಟ್ಟು ಬರುದು ಎಂತದ್ದು?
ನಿಲ್ಲು ಮಗ,
ಅಲ್ಲ
ಅಲ್
ನಿಲ್ಲು ಮಗ, ನಿಲ್ಲು ಮಗ, ನೀನೇನು ಮರದ ಬುಡಕ್ಕೆ ಬಂದದ್ದ?
ಅಲ್ಲ, ನೀವೇನು ಒತ್ತಾಯ ಮಾಡ್ತೀರಿ, ನಿಲ್ಲಬೇಕು ನಿಲ್ಲಬೇಕು.
ಅತ್ತೆ ನಿಮಗೆ ಅರ್ಥ ಆಗ್ಲಿಲ್ಲ.
ಯಾವತ್ತಾದ್ರೂ ಒಂದು ದಿವಸ. ಹಾ
ಈಗ ನಾವು ನಿಲ್ಲುಕ್ ಹೇಳು ಹೇಳ್ತಾ ಇದ್ದೇವೆ, ನಾವು ಯಾರಿಲ್ಲಿ?
ಹಾ
ನಾವು ಹೆಣ್ಣು ಹೆಂಗಸು.
ಹಾ, ಹೆಣ್ಣು ಹೆಂಗಸು.
ಹೌದು, ಆದ್ರೆ
ಹೌದೌದು, ನೀವು ಹೆಣ್ಣು, ನಾನು ಹೆಂಗಸು. ಹಾ ಹೌದು, ಹೆಣ್ಣು ಹೆಂಗಸು.
ಹೌದತ್ತೆ, ನಾವ್ ಹೇಳಿದ್ರೆ ಸಾಕಾಗುದಿಲ್ಲ, ಹೇಳ್ಬೇಕಾದವ್ರು ಹೇಳ್ಬೇಕು ಅಂತ ಹೇಳುವುದು.
ಆ ಹಾ ಹಾ, ಹೌದು, ಹೆಸರಿಗಾದ್ರೂ ಒಂದು ಒತ್ತಲಿಕ್ಕೆ ಬೇಕಲ್ಲ.
ಮನೆಗೊಬ್ಬರು ಯಜಮಾನ್ರಂತ ಇಲ್ವಾ? ಮತ್ತೆ ಹೇಳುವವರು ಹೇಳಬೇಕಲ್ಲ.